Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು halli power reality ಶೋಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರುವ ಗಾನವಿ ಅವರು ಯಾರು, ಹಾಗೆ ಅವರ ವಯಸ್ಸೆಷ್ಟು ಮತ್ತು ಅವರು ಯಾವ ಊರಿನವರು, ಹಾಗೆ ಅವರ ವಿದ್ಯಾಭ್ಯಾಸವೇನು ಮತ್ತು ಅವರ ಸಂಭಾವನೆ ಎಷ್ಟು ಎಲ್ಲವದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ಗೆ ತಪ್ಪದೆ ಸಿಗುತ್ತೆ. Halli power ರಿಯಾಲಿಟಿ ಶೋಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರುವ ಗಾನವಿ ಅವರು ತಮ್ಮ ಮಾತಿನ ಮೂಲಕವೇ ಗಮನ ಸೆಳೆದಿದ್ದು, ಸದ್ಯ Gaati ganavi ಎನ್ನುವ ಹೆಸರಿನ ಮೂಲಕ ಗುರುತಿಸಿಕೊಂಡಿರುತ್ತಾರೆ. ಹೌದು, ಗಾನವಿ ಅವರು ಮೂಲತಃ ಮಲೆನಾಡಿನವರಾಗಿದ್ದು ಸದ್ಯ ಇವರು ಬೆಂಗಳೂರಿನಲ್ಲಿ ನೆಲೆಸಿರುತ್ತಾರೆ. ಹಾಗೆ ಇವರು ಜನಿಸಿದ್ದು ಇಪ್ಪತ್ತು ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ. ಇವರಿಗೆ ಈಗ ಇಪ್ಪತ್ತಾರು ವರ್ಷ ವಯಸ್ಸು. ಇವರು ರಾಮಯ್ಯ ಕಾಲೇಜ್ ಆಫ್ ಲಾನಲ್ಲಿ ಲಾ ಸ್ಟೂಡೆಂಟ್ ಆಗಿರುತ್ತಾರೆ. ಹಾಗೆ ಇವರು ಒಬ್ಬ ಇನ್ಫ್ಲುಯೆನ್ಸರ್ ಆಗಿರುತ್ತಾರೆ. ಇನ್ನು halli power ರಿಯಾಲಿಟಿ ಶೋನಿಂದ ಗಾನವಿ ಅವರಿಗೆ ಎಷ್ಟು ಪೇಮೆಂಟ್ ಸಿಗ್ತಿದೆ ಅಂತ ನೋಡೋದಾದ್ರೆ, halli power ರಿಯಾಲಿಟಿ ಶೋನಲ್ಲಿ ಯಾವುದೇ ಕಂಟೆಸ್ಟೆಂಟ್ಗಳಿಗೆ ಪೇ ಮಾಡಲಾಗುತ್ತಿಲ್ಲ. ಹೌದು, halli power ರಿಯಾಲಿಟಿ ಶೋನಲ್ಲಿ ವಿನ್ ಆಗುವ ಒಬ್ಬ ಸ್ಪರ್ಧಿಗೆ ಮಾತ್ರ ವಿನ್ನಿಂಗ್ ಅಮೌಂಟ್ ಅನ್ನು ಕೊಡಲಾಗುತ್ತೆ. ಹೌದು, ಈ ಶೋ ಸ್ಪರ್ಧಿಗಳಿಗೆ ತಮ್ಮನ್ನು ಇನ್ನಷ್ಟು ಗುರುತಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಇದೇ ಕಾರಣದಿಂದಾಗಿ ಯಾವುದೇ ಸ್ಪರ್ಧಿಗೆ ಪೇ ಮಾಡಲಾಗುತ್ತಿಲ್ಲ. ಆದ್ದರಿಂದ ಇವೆಲ್ಲ halli power ರಿಯಾಲಿಟಿ ಶೋಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರುವ ಗಾನವಿ ಅವರ ಬಗೆಗಿನ ಕೆಲವು ವಿಷಯಗಳಾಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.